ಫಸ್ಟ್ ಟೈಮು ಹದಿನೆಂಟು ಅಡಿ ಗಣೇಶನ ಪ್ಲಾನ್ ಮಾಡಿದ್ದು. ಏನಕ್ಕೆ ಅಂತಂದ್ರೆ ನಮ್ಮ ಬಳಗದ ವತಿಯಿಂದ ಆರ್ ಸಿ ಬಿ ಮ್ಯಾಚ್ ಗೆದ್ದಿದೆ ಹದಿನೆಂಟು ವರ್ಷ ಆದ್ಮೇಲೆ ಅನ್ನೋದು ಒಂದು ಕಾನ್ಸೆಪ್ಟ್ ಇಂದ ಹದಿನೆಂಟು ಅಡಿ ಗಣೇಶ ಪ್ಲಾನ್ ಮಾಡಿದ್ವಿ. ನಮ್ಮ ಹುಡುಗರು, ನಮ್ಮ ಬಳಗ ಏನಿದೆ, ಪ್ರತಿಯೊಂದು ಹುಡುಗರು ಕೈಯಿಂದ ದುಡ್ಡು ಹಾಕಿ ಈ ಒಂದು ಅದ್ದೂರಿಯಾಗಿ ಮಾಡೋದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಅದರಲ್ಲೂ ನಮ್ಮ ಆರ್ ಜೆ ರಂಜಿತ್ ಕುಮಾರ್ ಮುಂದೆ ಮುಂದೆ ನಿಂತು ನಡೆಸಿರುವಂತ ಹಬ್ಬ ಇದು. ನಮ್ಮ ಊರಲ್ಲಿ ಇಷ್ಟೊಂದು ಜನ, ಇಷ್ಟೊಂದು ಲೇಡೀಸ್ ಆಗಿರ್ಬೋದು, ವಯಸ್ಸಾದವರಾಗಿರ್ಬೋದು, ಚಿಕ್ಕ ಮಕ್ಳು, ದೊಡ್ಡವರು, ಇಷ್ಟು ಜನ ಸೇರಿದಾರೆ ಅಂದ್ರೆ ನಮ್ಗೆ ತುಂಬಾ ಖುಷಿ ಆಗ್ತಿದೆ.
ನಮ್ಮ ಸ್ನೇಹಿತರು ಹೇಳ್ದಾಗೆ ಆರ್ ಸಿ ಬಿ ಗೆದ್ದು ಹದಿನೆಂಟು ವರ್ಷ ಆಗಿತ್ತು. ಎಲ್ಲೋ ಒಂದ್ಸಲಿ ಆ ಸಂಖ್ಯೆ ನಮ್ಗೆ ಬಳಕೆ ಆಗುತ್ತೇನೋ ಅಂತೇಳಿ ನಾವು ಹದಿನೆಂಟು ಅಡಿ ಗಣೇಶ ಇಡ್ಬೇಕು ಅಂತ ಯೋಚನೆ ಮಾಡಿದ್ವಿ. ಅದರಂತೆ ಗಣೇಶನು ಪ್ಲಾನ್ ಮಾಡಿದ್ವಿ, ಬುಕ್ ಆಯ್ತು. ಅಲ್ಲಿಂದ ಕರ್ಕೊಂಬಂದ್ವಿ. ಆ ಕರ್ಕೊಂಬಂದಾಗ ನಮ್ಗಂತ ರೋಮಾಂಚನ, ಹದಿನೆಂಟು ಹದಿನೆಂಟು ಅಡಿ ಗಣೇಶ ಇಲ್ಲಿ ಕೂರಿಸ್ತೀವಿ, ಕಾರ್ಯಕ್ರಮ ಚೆನ್ನಾಗಾಗ್ತದೆ, ಹೆಂಗಪ್ಪ ಮನೆಗೆ ಕರ್ಕೊಂಡು ಹೋಗೋದು, ಊರ್ಗ್ ಕರ್ಕೊಂಡು ಹೋಗೋದು ಅನ್ನೋಂಥ ಕುತೂಹಲ. ಆ ಕುತೂಹಲಗೆ ಸಪೋರ್ಟ್ ಮಾಡಿದ್ದು ಎಂ ಎಂ ಗಾರ್ಡನ ಮಹಾಜನತೆ. ಆ ಭಗವಂತನ ಭಕ್ತಾದಿಗಳಾಗಿ ನಮ್ಗೆ ಪ್ರತಿ ವರ್ಷ ಸಪೋರ್ಟ್ ಮಾಡ್ತಿದ್ದಾರೆ. ಚಿಕ್ಕ ಮಕ್ಳು ಇರ್ಬೋದು, ದೊಡ್ಡವ್ರು ಇರ್ಬೋದು, ಅಕ್ಕಪಕ್ಕ ಇರತಕ್ಕಂತ ಮಹಿಳೆಯರು ಇರ್ಬೋದು, ಎಲ್ಲರೂ ಪ್ರತಿ ವರ್ಷ ನಮ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಆರ್ ಜೆ ತಂಡ ಅಂದ್ರೆ ರಂಜಿತ್ ತಂಡ ಬಳಗದ ವತಿಯಿಂದ ಯುವಕರು ತುಂಬಾ, ಇನ್ನ ಯುವ ಪೀಳಿಗೆ ಹುಡುಗರು.